Hi friends, welcome back to Prakruthi Halli Vlogs. Friends, ಇದು ನೋಡಿ, ಬೆಳಗಿನ ತಿಂಡಿಗೆ ಸೊಪ್ಪಿನ ದೋಸೆ ಮಾಡಿದರು. ಇದು ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸೊಪ್ಪು ತಿನ್ನೋದು ಸ್ವಲ್ಪ ಕಡಿಮೆ ಮಕ್ಕಳೆಲ್ಲ, ಹಾಗಾಗಿ ಅಮ್ಮ ಇದನ್ನು ಸ್ಪೆಷಲಾಗಿ ಎಲ್ಲ ಸೊಪ್ಪು ಮಿಕ್ಸ್ ಮಾಡಿ ಈ ದೋಸೆ ಮಾಡಿದರು. ಒಳ್ಳೆ ಬಂದಿದೆ. ಈ ಕಲರ್ ನೋಡಿದ್ರೆ ತಿನ್ನುವಂತ ಅನಿಸುತ್ತೆ. ಮತ್ತು ಹಾಗೆ ಚಹಾ ಕೂಡ ಇಟ್ಕೊಂಡಿದ್ದೀನಿ. ಈಗ ಟೈಮ್ ಆಯಿತು, ಹಾಗಾಗಿ ತಿಂಡಿ ತಿನ್ನಬೇಕು. ತಿಂದು ಮತ್ತೆ ಬೇರೆ ಕೆಲಸ ನೋಡಬೇಕು. ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯಲ್ಲಿ ನೋಡಿ
ತೋರ್ಕೊಳ್ಳೋಕೆ ಮಾಡು.
ಅಬ್ಬಾ, ಓಡಾಡುತ್ತೆ.
ಎಂತ ಮೀನಿದು,
ಮುಳ್ಳ.
ಮುಯಿಡ ಮೀನು ಅಂತ ಹೇಳ್ತಾರೆ, ಬೇರೆ ಕಡೆ ಮುಗುಡು ಮೀನು ಅಂತ ಹೇಳ್ತಾರೆ.
ಮುಗುಡು ಮೀನು ಅಂತ ಹೇಳ್ತಾರೆ ನಮ್ಮಲ್ಲಿ.
ನೋಡಿ ಎಷ್ಟಿಷ್ಟು ದೊಡ್ಡ ದೊಡ್ಡ ತಗೊಂಡು ಬಂದ್ರು ಅಮ್ಮ. ನೋಡಿ ತೆಗಿತಾರೆ ಈಗ.
ಅದು ಜಾರ್ತದೆ, ಕೈ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ.
ನೋಡಿ ನೋಡಿ, ಹೌದು ನೋಡಿ ಜಾರತ್ತೆ.
ಅಮ್ಮ,
ಇದೆಲ್ಲ ಮಾಡಿ ಹಿಡ್ಕೊಂಡು ನೋಡಿ
ನಿಧಾನ ನಿಧಾನ.
ಕಡೆ ನೋಡಿ ಜಾರ್ತಾ ಇದೆ. ಕಷ್ಟ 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 ನೋಡಿ. ನೋಡಿ ಮತ್ತದು ನೋಳಿತಾರೆ ಇರುತ್ತಲ್ವಾ, ನೋಡಿ ಹಿಡಿದ್ರು ನೋಡಿ ಹೇಗಿದೆ ಅಂತ. ಅದು ತಂದೆ ನಿನ್ನೆ ಮೊನ್ನೆ ತಗೊಂಡು ಬಂದಿದ್ರು. ನೋಡಿ ಎಷ್ಟು ದೊಡ್ಡದಿದೆ
ಅದು ಬೇಗ ಸಾಯಲ್ಲ.
ನೋಡಿ, ಹಿಡ್ಕೊಂಡು ನೋಡಿ ಜಾರತ್ತೆ, ಎಷ್ಟು ದೊಡ್ಡದಿದೆ ನೋಡಿ. ಅವೆರಡು ಎರಡು ಮೂರಿದೆ, ಒಂದನ್ನು ಸಾರು ಮಾಡಿ ಆಗಿದೆ, ಇನ್ನೆರಡಿದೆ ನೋಡಿ ಎಷ್ಟು ಉದ್ದ ಇದೆ.
ಹೆಂಗಿದೆ ನೋಡಿ, ಎಷ್ಟು ಉದ್ದ ಇದೆ.
ನೋಡಿ ಇನ್ನೊಂದಿದೆ, ಅಷ್ಟೇ ದೊಡ್ಡದಿದೆ ನೋಡಿ. ಇವತ್ತಿದು ಸಾರು ಮಾಡಬೇಕು ನೋಡಿ.
ಬೇಗ ಇದಾಗುತ್ತದೆ, ಜಾರುತ್ತೆ.
ಅವೆರಡು ಇದ್ದಿದ್ದು ಹಿಡ್ಕೊಂಡು ಗಾಯ ಮಾಡ್ಕೊಂಡಿದ್ದಾವೆ ನೋಡಿ. ನೋಡಿ ಹಾರ್ತಾ ಉಂಟು.
ಅಬ್ಬಾ,
ಮತ್ತೆ ಸಾರು ಹೇಗೆ ಮಾಡಿದೆ ಅಂತ ತೋರಿಸ್ತೇವೆ ಆಯಿತಾ, ಎಷ್ಟಾಗಿದೆ ಅಂತ.
ಇದು ನೋಡಿ, ನಾವು ವಾಕಿಂಗ್ ಹೋದಾಗ ಅಣಬೆ ಸಿಕ್ತು. ನಮಗೆ ಮರ್ತೋಯ್ತು ಮೊಬೈಲ್ ತೊಗೊಂಡು ಹೋಗಲಿಕ್ಕೆ.
ನಮ್ಗೆ ಗೊತ್ತಿರಲಿಲ್ಲ, ದಿನ ನೋಡುದಲ್ಲ ಅಣಬೆ ಆಯ್ತಾ ಇಲ್ಲಿ ಅಂತೇಳಿ. ಇವತ್ತು ಒಬ್ರು ಹೆಕ್ತಿದ್ರಾ, ಅಷ್ಟೊತ್ತಿಗೆ ನಾವು ಕಾಂತ, ಅಷ್ಟೊತ್ತಿಗೆ ನಮಗೆ ಗೊತ್ತಾಯ್ತಾ ಅದು ಅಣಬೆ ಅಂತೇಳಿ. ಅವ್ರ ಹತ್ರ ಕೇಳ್ತಾ ಅಣಬೆ ಹೆಕ್ತಿದ್ದ ಅಂತೇಳಿ.
ನೋಡಿ, ಇದು ಅದ್ರದ್ದು ಮೊಗ್ಗು. ಇದು ಒಳ್ಳೆ ಟೇಸ್ಟ್ ಆಗತ್ತೆ ಸುಕ್ಕ ಮಾಡಿದರೆ. ನೋಡಿ, ನಾವು ಅಲ್ಲಿ ಹೋಗುವಾಗ ಹೆಚ್ಚು ಮೊಗ್ಗಾಗಿತ್ತು, ಮತ್ತು ಅರಳಿ ಇತ್ತು ಕೆಲವುದೆಲ್ಲ. ನಮ್ಗೆ ಎಷ್ಟು ಸಿಗತ್ತೆ ಅಷ್ಟನ್ನು ನಾವು ತೊಗೊಂಡು ಬಂತು. ಅಲ್ಲಿ ತುಂಬ ಜನ ಇದ್ದಿದ್ರು ಆಯಿತಾ, ಎಲ್ಲರೂ ಹೆಕ್ತಾ ಇದ್ರು. ನಾವು ಅಲ್ಲಿ ಹೆಗಲ ಮಾಡಿ ಹೆಕ್ಕಿ ಬಂತು. ನಿಜ ನಾವು ಈ ಅಣಬೆ ಹೆಕ್ಕೋ ವಿಡಿಯೋ ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದಿತ್ತು, ಬಟ್ ಇವತ್ತೇ ನಾವು ಮೊಬೈಲ್ ಬಿಟ್ಟೋಯ್ತು, ಸೀದಾ ಹಾಗೆ ಹೋಯಿತು ವಾಕಿಂಗಿಗೆ.
ಅಂದರೆ 3 ದಿನ ಹೇಳತ್ತಂತೆ, ಇನ್ನು ನಾಳೆಗಿದ್ರೆ ನಾವು ಅದನ್ನು ವೀಡಿಯೋ ನಿಮ್ಗೆ ತೋರಿಸ್ತೇವೆ.
ಬಟ್ ನಾಳೆ ನಾವು ಹೋಗೋದ್ರೊಳಗೆ ಯಾರಾದರೂ ತೊಗೊಂಡು ಅಂದರೆ, ಇವತ್ತು ನಾವು ತೊಗೊಂಡು ಬಂದಿತ್ತು, ನಾಳೆ ಬೇರೆ ಯಾರಾದ್ರು ಬಂದು ತೊಗೊಂಡು ಹೋದರೆ ಇರುವುದಿಲ್ಲ. ಇದ್ದರೆ ಖಂಡಿತ ವಿಡಿಯೋ ಮಾಡತ್ತೆ ನಾವು.
ಹೌದು ನೋಡಿ, ಇಷ್ಟನ್ನು ಸಿಕ್ಕಿತು.
ನೋಡಿ
ಎಷ್ಟಂದರೆ ಇದರ ಪಲ್ಯ ಮಾಡಿದರೆ ಹೆಚ್ಚಾಗುವುದಿಲ್ಲ.
ಮಾತ್ರ ಇದ್ರದ್ದು ಟೇಸ್ಟ್ ಮಾತ್ರ ಸಖತ್ತಿರತ್ತೈತಾ.
ಹೌದೌದು.
ಹಾಗಾಗಿ ನಮ್ಗೆ ಖುಷಿ ಆಯಿತು ಅದು ನೋಡಿದ ಮೇಲಂತೂ ಇತ್ತಲ್ಲ, ಹೇಗೆ ಹೆಕ್ಲಿಕ್ಕೆ ಅಂದರೆ ನಾವು ಅಷ್ಟು ಗಡಿಬಿಡಿ ಮಾಡಿ ಹೆಕ್ಕಿದೈತ, ಅಷ್ಟು ಖುಷಿ ಆಯಿತು.
ನಾವು ಮತ್ತೆ ಏನೋ ಒಂದು ಕವರ್ ಸಹ ಇಟ್ಕೊಂಡು ಹೋಗಲಿಲ್ಲ ಅಲ್ಲಿ. ಮತ್ತು ಅಲ್ಲೇ ಸೈಡಲ್ಲಿ ಒಂದು ಕವರ್ ಇತ್ತು, ಮತ್ತು ಎಲೆ ಎಲ್ಲ ಇರುತ್ತಲ್ವ, ಅದ್ರೊಳಗೆ ಹಾಕ್ಕೊಂಡು ತಗೊಂಡು ಬಂದಿದ್ದು ಕಡೆಗೆ. ಮತ್ತು ಅಲ್ಲಿ ಮುಳ್ಳಲ್ಲೆಲ್ಲ ರಾಶಿ ರಾಶಿ ಆಗಿತ್ತು, ಅದನ್ನೆಲ್ಲ ತೆಗಿಲಿಕ್ಕೆ ಹೋಗಲಿಲ್ಲ. ಮತ್ತು ಅವ್ರನ್ನ ಮತ್ತೊಬ್ಬರು ದೊಡ್ಡವರು ಇದ್ದಿದ್ರು, ಅವ್ರು ಹೇಳಿದರು ಅದೆಲ್ಲ ತೆಗಿಬೇಡಿ, ಅಲ್ಲೆಲ್ಲ ಮುಳ್ಳಿದೆ ಅಲ್ವಾ. ಮತ್ತು ಅಲ್ಲೇ ನಾಗದೇವ್ರ ಬನ ಸಹ ಇದೆ, ಅಲ್ಲಿ ಅಲ್ಲಿ ಜಾಸ್ತಿ ಹೇಳುದಂತಲ್ಲ, ಹಾಗಾಗಿ ತುಂಬ ಎದ್ದಿತ್ತು. ನಾವು ಇಷ್ಟನ್ನು ತಗೊಂಡು ಬಂತು. ಮತ್ತು ಕೆಲವರೆಲ್ಲ ಅಲ್ಲೇ ಇದ್ದರು, ಸೈಡ್ ಸೈಡಲ್ಲೆಲ್ಲ ಇದೆ ಅಂತ ಅವ್ರು ತೆಗಿಲಿಕ್ಕೆ ಹೋದರು. ನಮಗೆ ಹೆದರಿಕೆ ಆಯ್ತು ಆ ಸೈಡಲ್ಲೆಲ್ಲ ಹೋಗಲಿಕ್ಕೆ.
ಮತ್ತು ನಾವು ತೆಗೆಯೋವರೆಗೆ ಅವ್ರು ವೆಯ್ಟ್ ಮಾಡ್ತಾ ಇದ್ದಿದ್ರು. ಅವ್ರು ಆಮೇಲೆ ಸಾಕು ಬನ್ನಿ ಅಂತ ಹೇಳಿದ್ರು, ನಾವು ಹಾಗಾಗಿ ಸೀದಾ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದೊಂದು ಸುಕ್ಕ ಮಾಡಬೇಕು.
ಅದರದ್ದು ವೀಡಿಯೋ ಸಹ ನಾವು ಹಾಕ್ತೇವೆ ನೆಕ್ಸ್ಟು, ಹೇಗಾಗಿದೆ ವೀಡಿಯೋ ಅಂತ. ಮತ್ತು ಉದ್ದಿನ ದೋಸೆ ಜೊತೆಗೆ ಇದನ್ನು ಪಲ್ಯನ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.